Hi guys, welcome back to Prasanna YouTube channel. Guys, Bigg Boss ಕುರಿತು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸೊ ಏನದು ಅಪ್ಡೇಟ್ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿರೋ ಅಂತ ಹೇಳ್ತಾ ಬನ್ನಿ. ಇವಾಗ ಏನು ಅಪ್ಡೇಟ್ ಅಂತ ತಿಳಿಸ್ಕೊಡ್ತೀವಿ.
ಸೊ ಗೈಸ್, ಆಲ್ರೆಡಿ ಈಗ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು ಒಂದಷ್ಟು ಫೇಕ್ ಅಪ್ಡೇಟ್ಸ್ಗಳು ಬರ್ತಾ ಇದೆ. ಅದು ಏನಪ್ಪ ರೂಮರ್ಸ್ ಅಂತಲೂ ಹೇಳ್ಬೋದು, ಫೇಕ್ ಅಪ್ಡೇಟ್ಸ್ ಅಂತಲೂ ಕೂಡ ಹೇಳ್ಬೋದು.
ರೂಮರ್ಸ್,
ಏನಂತಂದರೆ ಈಗಿನ ಸದ್ಯದ ಬಿಗ್ ಬಾಸ್ ಮನೆಯನ್ನು ಇಲ್ಲಿ ರಾಮೋಹಳ್ಳಿಲಿ ಏನು ನಡೀತಾ ಇತ್ತೋ ಅದನ್ನು ಶಿಫ್ಟ್ ಮಾಡಲಾಗಿದೆ, ಅಂದರೆ ಖಾಲಿ ಮಾಡಿ.
ಹೌದು, ಇನೋವೇಟಿವ್ ಫಿಲ್ಮ್ ಸಿಟಿಗೆ ಶಿಫ್ಟ್ ಮಾಡ್ತಾರೆ ಅಂತ ರೂಮರ್ಸ್ಗಳು ಹರಡ್ತಾ ಇದ್ದಾವೆ ಈಗ.
ಸೊ ಅದು ಕನ್ಫರ್ಮೇಷನ್ ಇನ್ನೂ ಬಂದಿಲ್ಲ. ಬಟ್ ಒಂದು ಮಾಹಿತಿ ಬರ್ತಾ ಇರೋದೇನಂತಂದರೆ ಅಲ್ಲಿ ಹೋಗಿ ಶಿಫ್ಟ್ ಮಾಡಿ ಮತ್ತೆ ರಿಟರ್ನ್ ಇವಾಗ ಹೆಂಗೆ ಒಂದಷ್ಟು ಸೀಸನ್ಗಳು ಇನೋವೇಟಿವ್ ಫಿಲಮ್ ಸಿಟಿಲಿ ನಡೆದಿತ್ತು, ಅದೇ ರೀತಿ ಈಗ ಮತ್ತೆ ಅಲ್ಲೇ ಶಿಫ್ಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಬರ್ತಾ ಇದೆ. ಬಟ್ ನನ್ನ ಪ್ರಕಾರ ಇದೊಂದು 80% ಸುಳ್ಳು ಅಂತಲೇ ಅನ್ಸುತ್ತೆ. ಯಾಕಂದರೆ ಆಲ್ರೆಡಿ ಒಂದು ಸೆಟ್ನ ಹಾಕಿ ರಾಮೋಹಳ್ಳಿಲಿ ಮೇ ಬಿ ಕಾಂಟ್ಯಾಕ್ಟ್ ಕೂಡ ತೊಗೊಂಡಿರ್ತಾರೆ.
ಹೌದು,
ಯಾಕಂದರೆ ಬಿಗ್ ಬಾಸ್ ಅವರು ಅಗ್ರಿಮೆಂಟ್ ಹಾಕ್ಸ್ಕೊಂಡಿರ್ತಾರೆ.
ಇಷ್ಟು ವರ್ಷಕ್ಕೆ ಅಂತ ಲೈಕ್ ಆ್ಯಕ್ಚುಲಿ ಅದು ಓನ್ ಲ್ಯಾಂಡ್ ಅಲ್ಲ, ಅದು ಕೂಡ ಬಾಡಿಗೆಗೆ ರೆಂಟಿಗೆ ತೊಗೊಂಡು ಲೈಕ್ ಮಾಡ್ತಾ ಇದ್ದಿದ್ದು.
ಹೌದು
ಸೊ ಈಗ ಸದ್ಯಕ್ಕೆ ಆಗಿರೋದೇ ಒಂದು 3 ಸೀಸನ್ ಅಷ್ಟೇ ಅಲ್ಲಿ. ಸೊ ಇಲ್ಲಿ ಚೇಂಜ್ ಮಾಡೋದು ನನ್ನ ಪ್ರಕಾರ ಡೌಟ್ ಅಂತಲೇ ಅನಿಸುತ್ತೆ.
ಹೌದು, ಯಾಕಂದರೆ ಇನ್ನೊಂದು ಏನಂದರೆ ಅದು ಸ್ವಲ್ಪ ರಿಮೋಟ್ ಏರಿಯಾ ಥರ ಇರೋದ್ರಿಂದ ಜನಸಂದಣಿ ಸ್ವಲ್ಪ ಕಮ್ಮಿ ಇರುತ್ತೆ. ಹಾಗಾಗಿ ಬಿಗ್ ಬಾಸ್ ಅವರು ನಡ್ಸೋದಕ್ಕೆ ಕೂಡ ಸ್ವಲ್ಪ ಅವ್ರಿಗೂ ಫ್ರೀ ಅನ್ಸುತ್ತೆ.
ಹೌದು.
ಆ್ಯಂಡ್ ಎನ್ವೈರ್ನ್ಮೆಂಟ್ ಚೆನ್ನಾಗಿದೆ. ಆ್ಯಕ್ಚುಲಿ ನೀವು ನೋಡಿರ್ಬೋದು, ಬೆಳಗ್ಗೆ ಆಯಿತು ಅಂದರೆ ಮಂಜು ಬರ್ತಾ ಇರುತ್ತೆ, ಆ ಒಂದಷ್ಟು ಪ್ರಾಣಿ ಪಕ್ಷಿಗಳು ಕಾಣಿಸ್ಕೊಂತಾ ಇರುತ್ತೆ, ಕಂಟೆಸ್ಟೆಂಟ್ಗಳು ಕೂಡ ನೋಡ್ತಾ ಇರ್ತಾರೆ ಅದನ್ನು.
ಹೌದು.
ಸೊ ಆ ಒಂದೆಲ್ಲ ಉದ್ದೇಶನ ತಲೆ ಇಟ್ಕೊಂಡೆ ಆ್ಯಕ್ಚುಲಿ ಅಲ್ಲಿ ಮಾಡಿದ್ದು. And Bigg Boss innovative film ಸಿಟಿಲಿ ಯಾಕೆ ನಡೆಸಬಾರ್ದು ಅಂತಂದ್ರೆ ನನ್ನ ಪ್ರಕಾರ ಅದೇನಂದ್ರೆ ಜನಗಳು ಬರ್ತಾ ಇರ್ತಾರೆ ಆ್ಯಂಡ್ ಅವ್ರ ಕುತೂಹಲ ಇರುತ್ತೆ, ಓ ಇಲ್ಲಿ ನಡೀತಾ ಇರುತ್ತೆ ಬಿಗ್ ಬಾಸ್, ಕಿರ್ಚೋದು ಅವೆಲ್ಲ ಮಾಡ್ತಾ ಇರ್ತಾರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಅಲ್ಲಿ ತುಂಬ ರೂಮರ್ಸ್, ಅಂದರೆ ಅಲ್ಲಿ ಆದಂಥ ಒಂದಷ್ಟು ಫುಟೇಜ್ಗಳು ಕೂಡ ಇಲ್ಲ ಶೂಟ್ ಆಗ್ತಾ ಇರೋದಂಥ ಕಂಪ್ಲೀಟ್ ಮಾಹಿತಿಗಳು ಕೂಡ ಆಚೆ ಹೋಗ್ತಾ ಇತ್ತಂತೆ. ಬಟ್ ಈಗ ರಾಮೋಹಳ್ಳಿ ಮಾಡ್ತಿರೋದ್ರಿಂದ ಒಂದಷ್ಟು ಸೆಕ್ಯೂರಿಟಿ ಅವ್ರದ್ದೇ ಆದಷ್ಟು ಕಾಂಪೌಂಡ್ ಗಿಂಪೌಂಡ್ ಎಲ್ಲ ಹಾಕೊಳ್ಳೋದ್ರಿಂದ ಎಲ್ಲೂ ಕೂಡ ರೂಮರ್ಸ್ ಅನ್ನೋದು ಕೂಡ ಆಚೆ ಬರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೇನೋ ಅಂತಲೂ ಕೂಡ ಫೀಲ್ ಆಗುತ್ತೆ.
ಹೌದು.
ಆ್ಯಂಡ್ ಅದಕ್ಕೋಸ್ಕರನೇ ಈ ಸತಿ ಏನಾಗ್ತದೆ, ಮೇ ಬಿ ಅಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಯಾಕಂದರೆ ಒಂದಷ್ಟು ಫೇಕ್ ಅಪ್ಡೇಟ್ಸ್ಗಳು ಈಗ ಸದ್ಯಕ್ಕೆ ತುಂಬ ಈಗೇನೇ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತದಂಗೆ ಏನಂತಂದರೆ ತುಂಬ ಫೇಕ್ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. ಅಂದರೆ ಕಂಟೆಸ್ಟೆಂಟ್ಗಳು ಯಾರಾಗಿರ್ಬೋದು, ಇಲ್ಲ ಅಂತಂದರೆ ಯಾರು ಒಳಗಡೆ ಬರ್ಬೋದು, ಯಾರು ಹೊರಗಡೆ ಹೋಗ್ಬೋದು, ಅದೆಲ್ಲ ಕೂಡ ಒಂದಷ್ಟು ಮಾಹಿತಿಗಳು ಬರ್ತಾ ಇರುತ್ತೆ. ಬಟ್ ಸ್ಟಿಲ್ ನಾವು ನಿಮಗೆ ಜೆನ್ಯೂನ್ ಆಗಿ ಅಪ್ಡೇಟ್ ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಆ್ಯಂಡ್ ಈಗೇನಪ್ಪ ಒಂದು ರೂಮರ್ಸ್ ಪ್ರಕಾರ ಅದೇನೊಂದು ಶಿಫ್ಟ್ ಆಗ್ತಾ ಇದೆ, ಅದು ಕೂಡ ನನ್ನ ಪ್ರಕಾರ ಸುಳ್ಳು ಅಂತಲೇ ಅನ್ನಿಸ್ತಾ ಇದೆ.
ರೂಮರ್ಸ್ ಅಂತಲೇ ಅನಿಸ್ತಾ ಇದೆ ಗೈಸ್.
ಎಸ್, ಸೊ ಒಟ್ಟಿನಲ್ಲಿ ಈಗ ನಿಮ್ಮ ಪ್ರಕಾರ ಈಗಿರೋ ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಎನ್ವೈರ್ನ್ಮೆಂಟ್ ನನ್ನ ಪ್ರಕಾರ ನನಗನ್ಸಿದೆ ಅಂತಂದರೆ ಪರ್ಸ್ನಲ್ ಆಗಿ ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ರಾಮೋಹಳ್ಳಿ ನಡೀತಾ ಇರೋದ್ರಿಂದ. ಬಟ್ ಬೇರೆ ಎಲ್ಲೋ ಬೇರೆ ಕಡೆ ಶಿಫ್ಟ್ ಆಯಿತು ಅಂತಂದರೆ, ಇನೋವೇಟಿವ್ ಫಿಲಮ್ ಸಿಟಿಲಿ ಶಿಫ್ಟ್ ಆಯಿತು ಅಂದರೆ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವಾ ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಆ್ಯಂಡ್ ಇನ್ನೊಂದು ಕಡೆ ನೋಡ್ತಾ ಇದ್ರೆ, ಸೊ ರಾಮೋಳೆಲೆ ಏನಾದರೂ ಲೈಕ್ ಶೂಟ್ ಮಾಡಿದ್ರೆ ಸೀಸನ್ 12. ಸೊ ಇಲ್ಲಿ ಆ್ಯಕ್ಚುಲಿ ಹೊರಗಡೆ ತುಂಬ ಜನ ಬಂದ್ಬಿಟ್ಟು ಕ್ವಾಟ್ಲೆ ಕೊಡ್ತಾ ಇದ್ರಲ್ಲ. ಸೊ ಲಾಸ್ಟ್ ಟೈಮೆಲ್ಲ ನೀವು ನೋಡಿರ್ಬೋದು, ನಾನು ಬಿಗ್ ಬಾಸ್ ಬರ್ತೀನಿ ಹಾಗೆ ಹೇಗೆ ಅಂತೆಲ್ಲ ಬಂದ್ಬಿಟ್ಟು ಕ್ವಾಟ್ಲೆ ಕೊಡೋರು ಕಮ್ಮಿ ಆಗ್ಬಿಡ್ತಾರೆ ಇನ್ನೋವೇಟಿವ್ ಫಿಲ್ಮ್ ಸಿಟಿಗೆ ಹೋದರೆ ಅಲ್ಲಿ.
ಅಲ್ಲ, ನೀವು ಆ ಥರ ಬಿಗ್ ಬಾಸ್ ಬರಬೇಕು ಅಂತ ಅಂದ್ಕೊಂಡ್ರೆ ನೀವೇನಾದರೂ ಒಂದು ಅಟ್ಲೀಸ್ಟ್ ಒಂದು ಸ್ವಲ್ಪ ಕಂಟೆಂಟ್ ಕೊಡೋದಕ್ಕೆ ಟ್ರೈ ಮಾಡಿ. ಕಂಟೆಂಟ್ ಅಂತ ನೀವು ಆಚೆ ಬಂದ್ಬಿಟ್ಟು ತತ್ತಲ್ಲೇ ಹಂಗೆ ಆಡಿ ಅಂತ ಹೇಳ್ತಾ ಇಲ್ಲ. ಸೊ ಬೇರೆ ರೀತಿಲಿ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಕೆಲವು ಸೋಷಿಯಲ್ ವೆಲ್ಫೇರ್ ಕಾಸ್ಗೋಸ್ಕರ ಹೋರಾಡೋದಾಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಮ ಕಂಟೆಂಟ್ಗಳ ಮುಖಾಂತರ, ಇಲ್ಲ ನಿಮ್ಮ ಆ್ಯಕ್ಟಿಂಗ್ ಮುಖಾಂತರ ನಿಮ್ಮನ್ನು ನೀವು ಲೈಕ್ ರೆಕಗ್ನೈಸೇಷನ್ ಸಿಗೋ ಥರ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ಟ್ಯಾಲೆಂಟ್ ತುಂಬ ಇದೆ. ಆ್ಯಕ್ಚುಲಿ ಏನಂತಂದರೆ social media one of the biggest platform ನನ್ನ ಪ್ರಕಾರ ಈ ಸದ್ಯಕ್ಕೆ ಪ್ರೆಸೆಂಟ್ ಜನ್ರೇಷನಲ್ಲಿ.
ಹೌದು.
ಸೊ ಅದನ್ನು ನೀವು ಚೆನ್ನಾಗಿ ಯುಟಿಲೈಸ್ ಮಾಡಿಕೊಂಡ್ರೆ ಮೇ ಬಿ ಯಾರಿಗೆ ಗೊತ್ತು, ಅವ್ರು ನಿಮ್ಮ ಕಣ್ಣಿಗೆ ಬಿದ್ದು ನಿಮ್ಮನ್ನು ಕರೆದ್ರೂ ಕರಿಬೋದು. ಸ್ವಲ್ಪ ಯುನೀಕಾಗಿ ಇಟ್ಕೊಳ್ಳಿ ನಿಮ್ಮ ಪರ್ಸ್ನಾಲಿಟಿನ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಬಟ್ ಯುನೀಕಾಗಿ ಅಂತಂದರೆ ಹುಚ್ಚುಚ್ಚನಾಗಿ ಆಡೋದು ಬೇಡ. ಸೊ ನಿಮ್ಮ ಒಂದು ವ್ಯಕ್ತಿತ್ವನ ನಿಮ್ಮ ಕೈಯಲ್ಲಿ ನೀವು ಇಟ್ಕೊಂಡ್ರೆ ನಿಮಗೆ ಯುನೀಕ್, ಅವರು ಕೂಡ ಯುನೀಕ್ ಅಂತ ಅನ್ಸಿದ್ರೆ ನಿಮ್ಮ ಖಂಡಿತ ಕರೆದೇ ಕರೀತಾರೆ ಬಿಗ್ ಬಾಸ್ಗೆ.
ಒಟ್ಟಾರೆ ಗೈಸ್, ಇವಾಗ ಸದ್ಯಕ್ಕೆ ಅಪ್ಡೇಟ್ ಪ್ರಕಾರ ರಾಮೋಹಳ್ಳಿಯಿಂದ ಇನೋವೇಟಿವ್ ಫಿಲ್ಮ್ ಸಿಟಿಗೆ ನಮ್ಮ ಪ್ರಕಾರ ಹೋಗ್ತಾ ಇಲ್ಲ. ಸೊ ಆ್ಯಂಡ್ ನಮ್ಗೆ ಸಿಕ್ಕಿರೋ ಅಪ್ಡೇಟ್ಗಳ ಪ್ರಕಾರ ಹೋಗ್ತಾ ಇಲ್ಲ ಅಂತಲೇ ಸಿಕ್ಕಿರೋದು. ಆ್ಯಂಡ್ ನಿಮ್ಮ ಪ್ರಕಾರ ಏನು ಅನಿಸುತ್ತೆ, ರಾಮೋಹಳ್ಳಿಲಿ ಇರಬೇಕಾ ಇಲ್ಲ ಇನೋವೇಟಿವ್ ಫಿಲ್ಮ್ ಸಿಟಿಗೆ ಹೋಗ್ಬೇಕಾ? ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ಗೈಸ್ ನಮ್ಮ ಒಂದು ಬಿಗ್ ಬಾಸ್ನ ಅಪ್ಡೇಟು. ಸೊ ಏನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಸಿಗಡ ಮುಂದೆ ನೋಡಿದಿಲ್ಲ ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.